ಹಾಯ್ ಹಲೋ ನಮಸ್ಕಾರ, welcome back to my YouTube channel Anvitha Udupi vlogs. Hare Krishna. ಮಾತೆಲ್ಲ ಇಂಚ ಉಲ್ಲರು, ಮಾತೆಲ್ಲ ಸೌಖ್ಯ ಉಲ್ಲರ್ ಪಂದ್ ಎನ್ನೊನ್ವೆ. ಇನಿ ಒಂಜಿ ದೊಡ್ಡ ಪತ್ರೆ ಎಲೆತ ಕಷಾಯ ಮಂತೊಂದುಲ್ಲ ಯಾನೊಂದು. ತುಳುಟು ನಮ ಉಂದೆಕ್ ಸಂಬರ ಬಳ್ಳಿ ಪನ್ಪ, ನಿಕ್ಲೆ ಗೊತ್ತಿಪ್ಪು. ಪಂಡ ಶೀತ ಕೆಮ್ಮು ಪೂರ ಆಂಡ ಇಂದೆತ ಕಷಾಯ ಮಂತುದು ಪರ್ಪೆರ್. ಅಂಚನೆ ಕಿನ್ಯ ಇಪ್ಪುನಗಲ ಅಂಚನೆ ಜ್ವರ ಶೀತ ಪೂರ ಆಂಡ ಎಂಕಲ್ನ ಅಮ್ಮ ಇಂದೆನೆ ಮಲ್ತೊಂದಿತ್ತೆರ್. ಅಂಚ ಇಂದೆತ ಒಂಜಿ ಕಷಾಯ ಯಾನ್ ಇತ್ತೆ ಮಂತೊಂದುಲ್ಲೆ. ದಾಯೆ ಪಂಡ ಉಂದು ಸ್ಕಿನ್ಗ್ ಮಸ್ತ್ ಎಡ್ಡೆ ಆಪುಂಡು. ಪಂಡ ಸ್ಕಿನ್ ದ ಏನೆಲ್ಲ ನಿಕಲೆಗ್ ಅಲರ್ಜಿ ಪ್ರಾಬ್ಲಮ್ ಆವಡ್, ಅಂಚನೆ ಫಂಗಲ್ ಇನ್ಫೆಕ್ಷನ್ ಆವಡ್, ಇಚ್ಚಿಂಗ್ ಆವಡ್, ಏನೆಲ್ಲ ಇತ್ತುಂಡ ಉಂದೆಟ್ ಪೋಪುಂಡು. ಬಲೆ ಎಂಚ ಮಲ್ಪುನು ಪಂದ್ ತೂಕ ಇತ್ತೆ. ಸುರೂಕು ಯಾನ್ ಮುಲ್ಪ ದೊಡ್ಡ ಪತ್ರೆ ಎಲೆ ಉಂಡತೆ ಅವೆನ್ ದೆತ್ತೊಂದೆ, ಪಂಡ ಸಂಬ್ರ ಬಳ್ಳಿದ ಇರೆ ಉಂಡತೆ ಅವೆನ್ ದೆತ್ತೊಂದೆ. ಸುರೂಕು ನಮ ಇಂದೆನ್ ಲಾಯ್ಕ್ ಮಲ್ತುದು ದೆಕ್ಕೊನೊಡು. ಪಂಡ ಐಟ್ ಧೂಳು ಮಾತ ಉಪ್ಪುಂಡತೆ, ಅಂಚ ಅವೆನ್ ಲಾಯ್ಕ್ ಮಂತುದು ದೆಕ್ಕೊಡು. ಇಂಚ ನೀರು ಪಾಡ್ದಿತ್ತೆ ಬೌಲುಡು. ಒಂಜಿ ರಡ್ಡ್ ನಿಮಿಷ ಅವೆನ್ ಅಂಚನೆ ನೀರುಡು ದೀವೊಡು ನಮ. ದಾಯೆ ಪಂಡ ಐಟ್ ಧೂಳು ಬೊಕ ಮಣ್ಣು ಬೊಕ ಏನ ಪನ್ಪುನು ಇತ್ತೆ ಪುರಿ ಮಾತ ಕಿನ್ನ ಕಿನ್ಯ ಉಪ್ಪುಂಡತೆ, ಸೊ ಅವು ಮಾತ ಇತ್ತುಂಡ ಪೋಪುಂಡು. ಅಂಚ ದೀದಾಯಿ ಬೊಕ ಅವೆನ್ ಲಾಯ್ಕ್ ಮಂತ್ ವಾಶ್ ಮಂತುದು ನಮ ಇತ್ತೆ ನೀರುನ್ ಗೂಸೊಂದುಲ್ಲ. ಫುಲ್ ಕ್ಲೀನ್ ಮನ್ಪೊಡು ಅವೆನ್ ಸುರುಕು. ಇತ್ತೆ ತೂಲೆ, ಯಾನ್ ಇಂದು ಲೋಟ ಉಂಡತೆ, ಈ ಕಿನ್ಯ ಲೋಟೆಡ್ ರಡ್ಡ್ ಲೋಟೆ ಅಥವಾ ರಡ್ಡರೆ ಲೋಟೆ ನಿಕುಲು ನೀರು ದೆತ್ತೊನೊಲಿ, ಓಕೆನಾ? ಅವು ಲಾಯ್ಕ್ ಕೊದಿಪಾವೊಡು. ಇತ್ತೆ ತೂಲೆ, ಅವು ಕೊದ್ದೆರೆಗ್ ದೀತೆ ಯಾನ್, ಅವು ಲಾಯ್ಕ್ ನೀರು ಕೊದಿ ಬರೊಡು ಇತ್ತೆ. ತೂಲೆ, ಯಾನ್ ಬೆಲ್ಲನ್ ದೆತ್ತೊಂದೆ. ಇಂದೆಟ್ ಪೂರ ಬೆಲ್ಲ ಪಾಡುಜಿ ಯಾನ್, ಒಂತೆ ಬೆಲ್ಲ ನಿಕಲೆಗ್ ಎಂಚ ಸೀಪೆ ಬೋಡು ತೂಲೆ ಅಂಚ ಪಾಡೊಂಡಾಂಡ್. ಮುಲ್ಪ ದೊಡ್ಡ ಪತ್ರೆ ಎಲೆಲ ದೀತೆ. ನೀರು ಎಡ್ಡೆ ಕೊದಿ ಬರೊಡು. ಆಯಿ ಬೊಕ್ಕ ಎಂಕುಲು ನಮ ಕಟ್ ಮಲ್ತುದು ಅವೆನ್ ದೊಡ್ಡ ಪತ್ರೆದ ಎಲೆ ಉಂಡತೆ, ಪಂಡ ಸಂಬ್ರ ಬಳ್ಳಿದ ಎಲೆ ಇರೆ ಉಂಡತೆ, ಸೊ ಅವೆನ್ ಐಕ್ ಪಾಂಡ ಆಂಡ್. ಕಟ್ ಮಂತುದು ಕಟ್ ಮಂತುದು ಪಾಡ್ದು ಕೊದಿ ಬರ್ಪೊಡು ಅವೆನ್ ಲಾಯ್ಕ್. ನಿಕಲೆಗ್ ತೋಜೊಂದುಂಡು ಅವು ಲಾಯ್ಕ್ ಕೊದಿ ಬರೊಂದುಂಡು ನೀರುಡು. ಬೊಕ ಇಂದು ಬೆಲ್ಲ ಉಂಡತೆ, ಯಾನ್ ಅವೆನ್ ತುರಿಯೊಂದುಲ್ಲೆ. ತುರಿದ್ ಅವೆನ್ ಪಾಡೊಡು, ಅಪಗ ಲಾಯ್ಕ್ ಆಪುಂಡು. ತೂಲೆ, ಇತ್ತೆ ಕಷಾಯ ಕೊದಿಯೊಂದುಂಡು ಅಂದೆ. ಇತ್ತೆ ಐಕ್ ನಮ ತುರಿದಿನ ಬೆಲ್ಲ ಅವೆನ್ ಪಾಡೊಡು. ಪಾಡ್ದು ನಿಕಲೆಗ್ ಏತ್ ಬೋಡು ಸೀಪೆ ಪಂಡ ಜಾಸ್ತಿ ಪಾಡ್ರೆ ಬಲ್ಲಿ ಬೆಲ್ಲ, ಒಂತೆ ಪಾಂಡ ಆಂಡ್. ಪಾಡ್ದು ಅವೆನ್ ಅಂಚನೆ ಬುಡೊಡು. ಇಂದೆನ್ ಮಸ್ತ್ ಪೊರ್ತು ಕೊದಿಪೊಡು, ಅಪಗನೆ ಅವು ಲಾಯ್ಕ್ ಆಪುಂಡು ನಮಕ್ ಕಷಾಯ.
ತುಲೆ ಇತ್ತೆ ಯಾನ್ ಅವು ರಡ್ಡ್ ಲೋಟೆ ನೀರು ಪಾಡ್ದತೆ. ಸೊ ಅವು ಒಂಜಿ ಲೋಟೆ ಆವೊಡು ಆತ್ನೆಟ ನಿಕುಲು ಲಾಯ್ಕ್ ಅವೆನ್ ಕೊದಿಪಾವೊಡು ಓಕೆನಾ. ಇಂದು ತುಲೆ ಇತ್ತೆ ರೆಡಿ ಆಂಡ್ ಕಷಾಯ. ಇಂದೆನ್ ಹದ ಬೆಚ್ಚ ಪನಪರ್ಲೆ ಮಸ್ತ್ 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 ಲಾಯ್ಕ್ ಆಪುಂಡು. ಪರ್ಸ್ನಲಿ ಎಂಕ್ ಮಸ್ತ್ ಇಷ್ಟ ಇಂದು ಕಷಾಯ. ಫಂಗಲ್ ಇನ್ಫೆಕ್ಷನ್ ಅಥವಾ ಇಚ್ಚಿಂಗ್ ಆವೊಂದಿತ್ತುಂಡ ಸೊ ಇಂದೆಕ್ ಮಾತೆಕ್ಲ ಉಂದು ಎಡ್ಡೆ ಒಂದು ಕಷಾಯ. ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ತೊನ್ನೆ. Thanks for watching. Bye bye, take care.